ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಒಂದು ರುಚಿಯಾದ ಒಂದು ಸಾಂಬಾರ್ದ ರೆಸಿಪಿನ ನೋಡ್ಕೊಂಬರೋಣ ಅಂತ. ಇಡ್ಲಿ ಜೊತೆ ಸಾಂಬಾರು ಹೆಂಗೆ ಮಾಡೋದು ಅಂಥೇಳಿ ಸೊಪ್ಪು ಹಾಕಿ ಸಾಂಬಾರ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮಾಡೋದು ಅಗ್ರಿ ಸರಳದ. ಮತ್ತು ಇಡ್ಲಿಗೆ ಅಷ್ಟೇ ಅಲ್ಲ, ನೀವು ಅನ್ನಕ್ಕೆ ಸತ್ಯಕ್ಕೆ ಇದನ್ನು ಹಾಕೊಂಡು ಊಟ ಮಾಡ್ಬೋದು, ಅಷ್ಟು ಟೇಸ್ಟ್ ಆಗ್ತದೆ. ಈ ಸಾಂಬಾರು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ ಅಂತ. ಇದು ನೋಡ್ರಿ, ಅರ್ಧ ಕಟ್ನಷ್ಟು ಪಾಲಕ್ ಏನದ ನಾನು ಸ್ವಚ್ಛ ತೊಳೆದಿಟ್ಟಿನಿ. ಈಗ ಇದನ್ನೇನದ ಸಣ್ಣಗೆ ಹೆಚ್ಕೊಂಬರೋಣ. ಇದು ನೋಡ್ರಿ, ಒಂದು ಕುಕ್ಕರಿಗೆ ನಾನು 1 ಕಪ್ಪಷ್ಟು ತೊಗರಿ ಬೇಳೆ ಹಾಕೊಳಕತ್ತೀನಿ. ಇವನೇನದ ಸ್ವಚ್ಛಗೆ ತೊಳ್ಕೊಂಬರೋಣ. ಮೊದಲ ಬ್ಯಾಳಿ ತೊಳ್ಕೊಂಬಂದಿನಿ. ಇದಕ್ಕೇನದ ಅರ್ಶಿನ ಪುಡಿ ಹಾಕೋಣ, ಎಣ್ಣೆ ಹಾಕೋಣ. ಏನದ ಪಾಲಕ್ ತೊಳೆದಿಟ್ಟಿದ್ನಲ್ಲ, ಇದನ್ನ ಸಣ್ಣಗೆ ಹಿಂಗೆ ಹೆಚ್ಚಿಟ್ಕೊಂಡಿನಿ. ಈಗ ಇದನ್ನೇನದ ಇದು ಬ್ಯಾಳಿಗೆ ಹಾಕೋಣ ಎಲ್ಲಾನು. ಗ್ಯಾಸ್ ಹತ್ತಿಸಿ ಕುಕ್ಕರ್ ಇಟ್ಟಿನಿ. 4ರಿಂದ 5 ಸಿಟಿ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಬ್ಯಾಳಿ ಹಣ್ಣಾಗಿ ಬಂದ್ರೆ ಚಲೋ ಆಗ್ತದೆ. ಹತ್ತಿಸಿ ಒಂದು ಬಾಣಲೆ ಇಟ್ಕೊಂಡು ನಾನು. ಈಗ ಇದಕ್ಕೇನದ ಎಣ್ಣೆ ಹಾಕೋಣ. ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೊಂಡಿನಿ. ಇದಕ್ಕೆ ಒಂದು ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿನಿ, ಇದನ್ನ ಹಾಕೋಣ ಇದಕ್ಕೆ. ಇದು ನೋಡ್ರಿ, ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗ್ಯದ. ಇದೇನದ ನಾನು 2 ಟೊಮೆಟೊನ ಹಿಂಗೆ ಹೆಚ್ಚಿಟ್ಕೊಂಡಿನಿ. ಈಗ ಇದನ್ನೇನದ ಅದಕ್ಕೆ ಹಾಕೋಣ ಒಗ್ಗರಣೆಗೆ. ಟೊಮೆಟೊ ಹಾಕೊಳಕತ್ತೀನಿ. ಇದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ. ಇದನ್ನ ಕೈ ಆಡ್ಸ್ಕೊಳ್ಳೋಣ. 2 ಎಸಳು ಕರಿಬೇವು ಹಾಕೋಣ ಇದಕ್ಕೆ. ಅರ್ಧ ಚಮಚ ಅರಿಶಿನ ಹಾಕೊಳಕತ್ತೀನಿ. 1 ಚಮಚ ಕಲ್ಲುಪ್ಪು ಹಾಕೊಳಕತ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು 2ರಿಂದ 3 ನಿಮಿಷ ಬೇಯ್ತಂದ್ರೆ ಆಫ್ ಮಾಡೋಣ ಅಂತ ಗ್ಯಾಸ್. ಇದು ನೋಡ್ರಿ, 2ರಿಂದ 3 ನಿಮಿಷ ಬೆಂದದ. ಈಗ ನಾ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈಗ ಇದಕ್ಕೆ ನಾನು ಸಣ್ಣ ತುಂಡು ಹಸಿ ಕೊಬ್ಬರಿ ತುಂಡನ್ನ ಇಲ್ಲಿ ಹೆಚ್ಚಿ ಹಾಕೊಳಕತ್ತೀನಿ. ಇದನ್ನೇನದ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪೂರ್ಣ ತಣ್ಣಗಾದ್ಮೇಲೆ ಮಿಕ್ಸರ್ ಒಳಗೆ ರುಬ್ಕೊಳ್ಳೋಣ ಅಂತ. ಈಗ ನೋಡ್ರಿ, ಇದೇನದ ತಣ್ಣಗಾಗ್ಯದ. ಈಗ ರುಬ್ಕೊಂಬರೋಣ ಇದನ್ನ. ಇಲ್ಲಿ ನೋಡ್ರಿ, ಟೊಮೆಟೊ ಹಣ್ಣಿಂದ ಏನದ ನಾ ರುಬ್ಕೊಂಡು ಸ್ವಲ್ಪ ನೀರು ಹಾಕಿ ಹಿಂಗೆ ಸಣ್ಣಗೆ ರುಬ್ಕೋಬೇಕು ಇದನ್ನ. ನೋಡ್ರಿ, ಬ್ಯಾಳಿನೂ ಏನದ ಬೆಂದದ. ಇದನ್ನ ಮೊದ್ಲು ಏನದ ಚಲೋ ನಿಂಗೆ ಸೌಟಿಲೆ ತಿರುಗ್ಕೋಬೇಕಾಗ್ತದ. ನೋಡ್ರಿ, ಚಲೋ ಬಂದದ ಬ್ಯಾಳಿ. ಇದನ್ನೇನದ ಸೌಟಿಲೆ ಒಮ್ಮೆ ಮೊದ್ಲು ಕೈ ಆಡ್ಸ್ಕೊಂಡು ಹಿಂಗೆ. ಈಗ ಇದಕ್ಕೆ ನಾವು ರುಬ್ಕೊಂಡಂತ ಮಸಾಲೆ ಏನದ ಇದನ್ನ ಹಾಕೋಣ.
ಈಗ ಇದಕ್ಕೆ ನಾನು ಖಾರ ಪುಡಿ ಹಾಕೊಳಕತ್ತೀನಿ. ಒಂದು ಅರ್ಧ ಚಮಚದಷ್ಟು ಮಸಾಲೆ ಪುಡಿ ಹಾಕೊಳಕತ್ತೀನಿ. ಈಗ ಇದನ್ನೇನಾದ್ರು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ನೀರು ತೆಳು ಬೇಕು, ದಪ್ಪ ಬೇಕು ನೋಡಿಕೊಂಡು ನೀರು ಹಾಕೋಬೋದು ಇದಕ್ಕೆ. ಇದನ್ನೀಗ ಕುದಿಲಿಕ್ಕೆ ಬಿಡೋಣಂತ. ಗ್ಯಾಸ್ ಹತ್ತಿಸಿ ಬಾಣಲೆ ಇಟ್ಟಿನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೇನದ ಎಣ್ಣೆ ಹಾಕೊಳ್ಕತ್ತೀನಿ ನಾನು. ಸಾಸಿವೆ ಹಾಕೋಣ, ಜೀರಿಗೆ, ಅರ್ಶಿನ ಪುಡಿ ಹಾಕೋಣ, ಕರಿಬೇವು ಹಾಕೋಣ. ಒಂದು ಒಣ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಇದು ಒಂದು ಗಡ್ಡಿ ಬೆಳ್ಳುಳ್ಳಿನ ಸುಲಿದು ಹಾಕೊಳಕತ್ತೀನಿ. ಸ್ವಲ್ಪ ಜಜ್ಕೊಂಡಿನಿ. ಇದನ್ನ ಹಾಕಿ ಒಂಚೂರು ಇದನ್ನ ಕೈ ಆಡ್ಸ್ಕೊಂಡು ಕೆಂಪಾಗೋವರೆಗೂ ಬೆಳ್ಳುಳ್ಳಿ. ಈಗ ನೋಡ್ರಿ, ಬೆಳ್ಳುಳ್ಳಿ ಎಲ್ಲ ಕೆಂಪಾಗ್ಯದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಈ ಒಗ್ಗರಣೆ ಏನದ ಸಾರಿಗೆ ಹಾಕೋಣ. ಈಗ ಸಾಂಬಾರ ಕುದಿಲಿಕತ್ತದಿಲ್ಲ, ಇದು ಒಗ್ಗರಣೆ ಹಾಕೋಣ. ನೋಡಿದ್ರಲ್ಲ, ಇಡ್ಲಿಗೆ ಒಂದು ರುಚಿಯಾದ ಸಾಂಬಾರ ರೆಡಿ ಆಯ್ತು. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಇದು. ಇದೇನದ ಇಡ್ಲಿಗೆ ಅಷ್ಟಲ್ಲ, ನೀವು ಅನ್ನಕ್ಕೆ, ಮುದ್ದಿಗೆ, ರಾಗಿ ಮುದ್ದಿಗೂ ಸತಕ ಹಾಕೊಂಡು ತಿನ್ಬೋದು. ಭಾಳ ಟೇಸ್ಟ್ ಆಗ್ತದೆ. ಇದನ್ನ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.